ಹಲೋ ಎಲ್ಲರೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ತುಂಬ ಜನ Rottweiler ನಾಯಿ ಮರಿ ಬೇಕು ಅಂತ ಕೇಳ್ತಾ ಇರ್ತೀರಾ. ಇಲ್ಲಿ ನೋಡಿ, Show quality Rottweiler ನಾಯಿ ಮರಿಗಳು ಮಾರಾಟಕ್ಕೆ ಇವೆ. ನಾಯಿ ಮರಿಗಳಿಗೆ 50 ದಿನ ಏಜ್ ಆಗಿದೆ. ಪ್ರೈಸ್ ಬಂದು 12,000 ರೂಪಾಯಿ ಹೇಳ್ತಾ ಇದ್ದಾರೆ. ಪ್ರೈಸಲ್ಲಿ ಡಿಸ್ಕೌಂಟ್ನ ಕೂಡ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚು ಕಡಿಮೆ ಮಾಡಿ ಪಪ್ಪಿನ ಖರೀದಿ ಮಾಡಬಹುದು. ಈ ಪಪ್ಪಿಗಳ ಫಾದರ್ ಏನಿದೆ, ಇದು ಬಂದು show quality dog with KCI paper ಇದೆ. ಹಾಗೆ ಇದು ಬಂದು ಇಂಪೋರ್ಟ್ ಲೈನೇಜ್ ಅಂತ ಹೇಳ್ತಾ ಇದ್ದಾರೆ. ಮದರ್ ಬಂದು ವಿತೌಟ್ KCIನಲ್ಲಿದೆ. ಹಾಗಾಗಿ ಪಪ್ಪಿಗಳಿಗೆ KCI paper ಇರೋದಿಲ್ಲ. ವಿತೌಟ್ KCI ಪೇಪರ್ನಲ್ಲಿ ಪಪ್ಪಿಗಳನ್ನ ಕೊಡ್ತಾ ಇದ್ದಾರೆ. ನಿಮಗೊಂದು ವೇಳೆ ಮನೇಲಿ ಪೆಟ್ಟಾಗಿ ಸಾಕೋದಕ್ಕೆ ಅಥವಾ ಗಾರ್ಡಿಂಗ್ ಪರ್ಪಸ್ಗೆ Rottweiler ನಾಯಿ ಮರಿಗಳು ಬೇಕು ಅಂತ ಹೇಳಿದ್ರೆ ಈ ನಾಯಿ ಮರಿಗಳನ್ನ ಖರೀದಿ ಮಾಡಬಹುದು. ಇವರ ಲೊಕೇಶನ್ ಬಂದು ಸಿರಸಿ, ಕರ್ನಾಟಕ. ಟ್ರಾನ್ಸ್ಪೋರ್ಟೇಷನ್ ಬಂದು ಆಲ್ ಓವರ್ ಕರ್ನಾಟಕ ಫ್ರೀಯಾಗಿ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಿಮಗೊಂದು ವೇಳೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಓನರ್ ನಂಬರ್ನ ಟೈಟಲ್ ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಕಾಂಟ್ಯಾಕ್ಟ್ ಮಾಡಿ ಈ ನಾಯಿ ಮರಿನ ಖರೀದಿ ಮಾಡಬಹುದು. ಫ್ರೆಂಡ್ಸ್, ಇದು ಬಂದು ನಮ್ಮ ಹೊಸ ಚಾನಲ್ ಆಗಿರುತ್ತೆ. ನೀವೇನು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ.